Hi friends, welcome to Thushar Aradhya YouTube channel. ಇವತ್ತಿನ ನನ್ನ ರೆಸಿಪಿ ಹೀರೆಕಾಯಿ ಚಟ್ನಿ. ಎಷ್ಟು ವೆರೈಟೀಸ್ ಆಫ್ ಚಟ್ನಿ ನೋಡಿದ್ದೀವಿ ಅಲ್ವಾ, ಅದರಲ್ಲಿ ಈ ಥರ ಹೀರೆಕಾಯಿ ಚಟ್ನಿನ ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ಎಷ್ಟು ಬೆಸ್ಟ್ ಟೇಸ್ಟ್ ಇದೆ ಅಂತಂದರೆ ಸೂಪರ್ ಅಂತಲೇ ಹೇಳ್ಬೋದು. ನನ್ನ ಮಗ, ಅದರಲ್ಲೂ ನನ್ನ ಚಿಕ್ಕ ಮಗಂಗಂತೂ ಈ ಒಂದು ಚಟ್ನಿ ತುಂಬಾ ಇಷ್ಟ ಆಯಿತು. ಅದು ಮಾಡಿದ ತಕ್ಷಣವೇ ಅವನು ಸುಮ್ಮನೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿಸ್ದೆ, ಪದೇ ಪದೇ ಅದನ್ನ ಅದನ್ನು ಅವನು ತಿಂತಾನೆ ಇದ್ದ. ಮೊದಲಿಗೆ ನಾನು ಇದನ್ನು ಮಾಡಲಿಕ್ಕೆ ಎರಡು ಹೀರೆಕಾಯಿನ ನೀಟಾಗಿ ತೊಳೆದು ಅದ್ರ ಸಿಪ್ಪೆನ ನಾನು ತೊಗೊತೀನಿ. ಅಂದರೆ ನನ್ನ ಮಗ ಆಟ ಆಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಪೀಸ್ ಮೂರು ನಾಲ್ಕು ಪೀಸ್ ಮಾಡಿದ್ದ. ಸುಮಾರು ಒಂದು ಹೀರೆಕಾಯಿ ಬಂದು ನಮ್ಮ ಕೈಯಲ್ಲಿ ಒಂದು ಮೊಳ ಏನು ಹೇಳ್ತೀವಿ ಅಷ್ಟು ಮೆಸರ್ಮೆಂಟ್ ಬರುತ್ತೆ, ಅಷ್ಟು ಉದ್ದ ಇರುತ್ತೆ. ಆ ಥರದ್ದು ಎರಡು ಹೀರೆಕಾಯಿನ ನಾನು ಸಿಪ್ಪೆ ತೆಗೆದು ಇಟ್ಕೊತಾ ಇದ್ದೀನಿ. ಒರ್ದು ಫಸ್ಟ್ ಸಿಪ್ಪೆನ ನಾವು ಒರ್ಕೊಬೇಕು. ಏನಂತಂದರೆ ಹೀರೆಕಾಯಿನ ನಾವು ಸಾಂಬಾರಿಗೆ ಅಥವಾ ಸಾಗು ಅಥವಾ ಹೀರೆಕಾಯಿ ಡ್ರೈ ಪಲ್ಯ ಯಾವುದನ್ನು ಬೇಕಾದರೂ ಮಾಡ್ಕೊಬೋದು. ನಾನು ಹೀರೆಕಾಯಿಲಿ ಉಪ್ಪು ಸಾಂಬಾರು ಮಾಡ್ಕೊತೀನಿ. ಸೊ ಹೇಗಿದ್ರೂ ಸಿಪ್ಪೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಸ್ವಲ್ಪ ಲೈಟಾಗಿ ತೆಗಿತಿದ್ವಿ, ಇನ್ನು ಸ್ವಲ್ಪ ಡೀಪಾಗಿ ಸಿಪ್ಪೆನ ತಗೊಂಡು ಹೀರೆಕಾಯಿ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಅನ್ನಕ್ಕೆ, ಇಡ್ಲಿಗೆ ಮತ್ತು ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಇಲ್ಲಿ ಒಂದು ಎರಡು ಮೂರು ಮುಷ್ಟಿಯಷ್ಟು ಹೀರೆಕಾಯಿ ಸಿಪ್ಪೆ ರೆಡಿಯಾಗಿದೆ. ಇದ್ರ ಜೊತೆಗೆ ನಾನು ಒಂದು ಇಂಚಷ್ಟು ಹೀರೆಕಾಯಿನೂ ಕೂಡ ಕಟ್ ಮಾಡಿ ಸೇರಿಸ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಫ್ರೈ ಮಾಡ್ಕೊಬೇಕಾದ್ರೆ ಬೇಕಾದ್ರೂ ಹಾಕೊಬೋದು ಅಥವಾ ರುಬ್ಬಬೇಕಾದ್ರೂ ಹಾಕೊಬೋದು. ಸೊ ಇಲ್ಲಿ ಹೀರೆಕಾಯಿ, ಎರಡು ದೊಡ್ಡ ಗಾತ್ರದ ಈರುಳ್ಳಿ, ಎರಡು ಬೆಳ್ಳುಳ್ಳಿ ಗೆಡ್ಡೆ, ಎರಡು ಹಸಿಮೆಣ್ಸಿನ್ಕಾಯನ್ನು ತಗೊಂಡಿದ್ದೀನಿ. ನಂತರ ನಾಲ್ಕು ಸ್ಪೂನ್ ಹುರಿಗಡಲೆ, ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಪುಡಿ. ನೀವು ಇಲ್ಲಿ ಆಪ್ಷನ್ ನಿಮಗೆ ತೆಂಗಿನ ತುರಿ ಬೇಕಿದ್ರೂ ತೊಗೊಬೋದು. ಒಂದು ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಗಾತ್ರದ ಅರ್ಧ ನಿಂಬೆ ಗಾತ್ರದ ಹುಣಸೆಹಣ್ಣು. ಇದ್ರ ಜೊತೆಗೆ ಸಾಸಿವೆ ಮತ್ತು ಎಣ್ಣೆ, ಕರಿಬೇವಿನ ಸೊಪ್ಪನ್ನು ಕೂಡ ನಾವು ತೊಗೊಬೇಕಾಗುತ್ತೆ. ಮೊದಲಿಗೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾವು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆಯನ್ನು ಹಾಕೊಳ್ಳೋದು. ಸೊ ಏನಂತಂದರೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಗ್ಯಾಸ್ ಲೋ ಫ್ಲೇಮಲ್ಲಿ ಇರುತ್ತೆ. ಸೊ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಕಟ್ ಮಾಡಿಟ್ಟಿರುವಂಥ ಎರಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಗೆಡ್ಡೆ, ಎರಡು ಬೆಳ್ಳುಳ್ಳಿ ಗೆಡ್ಡೆನ ಬಿಡಿಸಿಟ್ಟಿದ್ದೆ, ಅದನ್ನು ಸ್ವಲ್ಪ ಜಜ್ಕೊಂಡಿದ್ದೀನಿ ಸಿಡಿಯುತ್ತೆ ಅಂತ ಹೇಳಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಅದು ಬ್ರೌನ್ ಕಲರ್ ಬರೋವರೆಗೆ, ಅಂದರೆ ಅಟ್ಲೀಸ್ಟ್ ಒಂದು ನಿಮಿಷನಾದರೂ ನಾವು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ಏನಂತಂದರೆ ಹೀರೆಕಾಯಿನ ಡೈರೆಕ್ಟಾಗಿ ರುಬ್ಬಿ ಮಾಡೋದ್ರಿಂದ ಅದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ, ತಿನ್ನಲಿಕ್ಕಾಗಲ್ಲ. ಈ ಥರ ಎಣ್ಣೆಲಿ ಇವೆಲ್ಲವನ್ನು ಫ್ರೈ ಮಾಡಿ ರುಬ್ಬೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ಎರಡು ಹಸಿಮೆಣ್ಸಿಕಾಯಿನ ಸೇರಿಸ್ತಾ ಇದ್ದೀನಿ. ಇಲ್ಲಿ ಆ್ಯಕ್ಚುಲಿ ಮೂರು ಮೆಣಸಿಕಾಯಿನ ಸೇರಿಸ್ಕೊಳ್ಳಿ. ಅಂದರೆ ಒಂದು ಮುಡಿ ಒಂದು ಮುಷ್ಟಿಗೆ ಒಂದೂವರೆ ಮೆಣಸಿಕಾಯಿ ಅಂತ ತೊಗೊಬೇಕು.
ಸೊ ಅದಕ್ಕೆ ನಂತರ ಹೀರೆಕಾಯಿ ಸಿಪ್ಪೆಯನ್ನು ಕೂಡ ನಾನು ಸೇರಿಸ್ಕೊಂಡು ಎಣ್ಣೆಯಲ್ಲಿ ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ನಾವು ಅದನ್ನು ಫ್ರೈ ಮಾಡಬೇಕಾಗತ್ತೆ. ಅಂದರೆ ಅದು ಆಲ್ಮೋಸ್ಟ್ ಎಣ್ಣೆಯಲ್ಲಿ ಬೆಂದಿರಬೇಕದು. ಏನಂತಂದರೆ ಖಾರ ಇನ್ ಇನ್ನೊಂದು ಮೆಣಸಿನ್ಕಾಯಿ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಖಾರ ಕಡಿಮೆ ತಿನ್ನೋದ್ರಿಂದ ನಾವು ಒಂದು ಮೆಣಸಿನ್ಕಾಯಿನ ನಾನು ಕಡಿಮೆ ಮಾಡಿಕೊಂಡು ಎರಡು ಮೆಣಸಿನ್ಕಾಯಿ ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಎಣ್ಣೆಲಿ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರ ಚಟ್ನಿನೂ ಕಾಮನಾಗಿ ಎಲ್ಲ ಥರ ಚಟ್ನಿನೂ ಮಾಡ್ಕೊತಾ ಇರ್ತೀವಿ. ಈ ಥರದ ಚಟ್ನಿ ಒಂದು ಸಲ ಟ್ರೈ ಮಾಡಿ. ಸೊ ಇದೀಗ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಅಂದರೆ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಕೂಡ ನಾನು ಸೇರಿಸ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಹುಣಸೆ ಹಣ್ಣನ್ನು ರುಬ್ಬೇಕಾದ್ರೆ ಡೈರೆಕ್ಟಾಗಿ ಹಾಕ್ತಾರೆ. ಆ ಥರ ಬೇಡ, ಅದನ್ನು ಕೂಡ ಈ ಥರ ಎಣ್ಣೆಗೆ ಹಾಕ್ಕೊಂಡು ಅದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೋಟಲ್ ನಾಲ್ಕರಿಂದ ಐದು ನಿಮಿಷ ಫ್ರೈ ಆದರೆ ಸಾಕಿದ್ದು. ನೋಡಿ, ಹುಣಸೆಹಣ್ಣು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಟೋಟಲ್ ಒಂದು ಐದು ನಿಮಿಷ ಫ್ರೈ ಆಗಿದೆ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಇನ್ನೊಂದು ಕಡೆ ಮಿಕ್ಸಿ ಜಾರ್ಗೆ ನಾಲ್ಕು ಸ್ಪೂನಷ್ಟು ಹುರಿಗಡಲೆ ಮತ್ತು ನಾಲ್ಕು ಸ್ಪೂನಷ್ಟು ಕೊಬ್ಬರಿ ತುರಿನ ಸೇರಿಸ್ಕೊಂಡು ಫಸ್ಟಿಗೆ ಇದನ್ನು ನಾನು ಡ್ರೈ ಪೌಡರ್ ಮಾಡ್ಕೊತೀನಿ. ಯಾಕೆ ಅಂತಂದರೆ ಕೆಲವೊಂದು ಸಲ ಹುರ್ಗಡ್ಲೆ ಬೇಗ ಸವಿಯಲ್ಲ, ಹಾಗಾಗಿ ಫಸ್ಟ್ ಇದನ್ನು ನಾನು ಸಪ್ರೇಟಾಗಿ ನಾನು ಇದನ್ನು ಪುಡಿ ಮಾಡ್ಕೊತೀನಿ. ಇಲ್ಲಿ ನೀವು ತೆಂಗಿನ ತುರಿ ಹಾಕೋ ಹಾಕೋದಿದ್ರೆ ಅದನ್ನು ಕೂಡ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಂಪ್ಲೀಟಾಗಿ ಇದು ನೈಸ್ ಪೌಡರ್ ಆಗಿದೆ. ಈಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಏನು ಫ್ರೈ ಮಾಡಿಟ್ಕೊಂಡಿದ್ದೆ ಆ ಚಟ್ನಿಗೆ ಅಂತ ಹೇಳಿ ಆ ಮಿಶ್ರಣವನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಎಣ್ಣೆಲಿ ಫ್ರೈ ಮಾಡಿರೋದ್ರಿಂದ ಅದ್ರ ಘಮ ಆಗಲೇ ಬರ್ತಾ ಇದೆ ನಮಗೆ. ಸೊ ಇದಿಷ್ಟನ್ನು ಸೇರಿಸ್ಕೊಂಡು ಸುಮಾರು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಈಗ ನಾನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಫುಲ್ ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ನೈಸ್ ಪೇಸ್ಟ್ ಆಗಿದೆ. ಬಟ್ ಇದು ಕನ್ಸಿಸ್ಟೆನ್ಸಿ ತುಂಬ ತಿಕ್ಕಾಗಿದೆ, ಗಟ್ಟಿ ಇದೆ. ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಇದಕ್ಕಿನ್ನ ನೀರನ್ನು ಆ್ಯಡ್ ಮಾಡಬೇಕು. ನಂತರ ಅದೇ ಗ್ಯಾಸ್ ಫ್ಲೇಮ್ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಅದೇ ಪಾತ್ರೆಗೆ ಜಸ್ಟ್ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ ಒಗ್ಗರಣೆ ಪರ್ಪಸ್ಸಿಗೆ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳೋಣ. ಎಣ್ಣೆ ಜಾಸ್ತಿ ಹಾಕ್ಕೊಬೇಡಿ, ಚೆನ್ನಾಗಿರಲ್ಲ. ನೋಡಿ, ಸಾಸಿವೆ ಎಲ್ಲ ಸಿಡಿಬೇಕದು ಲೈಟಾಗಿ. ಅಂದರೆ ಒಂದು ಸ್ಪೂನಷ್ಟು ಎಣ್ಣೆನ ಮಾತ್ರ ನಾನು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಒಂದು ಎರಡು ಕಡ್ಡಿಯಷ್ಟು ಬೆಳ್ಳುಳ್ಳಿ ಸಾರಿ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಅದಕ್ಕೆ ಎರಡು ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಪರ್ಪಸ್ಸಿಗೆ. ಜಸ್ಟ್ ಒಂದು ಇಪ್ಪತ್ತು ಸೆಕೆಂಡ್ ಆದರೆ ಸಾಕು, ಜಾಸ್ತಿ ಏನು ಮಾಡ್ಕೊಳ್ಳೋದು ಬೇಡ. ಗ್ಯಾಸ್ ಮೀಡಿಯಂ ಲೋ ಫ್ಲೇಮಲ್ಲಿ ಇರುತ್ತೆ. ಒಂದು ಇಪ್ಪತ್ತು ಸೆಕೆಂಡ್ ಇದನ್ನು ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ರುಬ್ಬಿಟ್ಟಿರುವಂಥ ಚಟ್ನಿ ಏನಿದೆ ಆ ಪೇಸ್ಟ್ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಹೇಳಿದೆ, ಅನ್ನಕ್ಕೆ ಮತ್ತು ಇಡ್ಲಿಗೆ ನಾವು ಇದನ್ನು ತಿನ್ನಬೇಕಂತ ಅಂದರೆ ತುಂಬ ತೆಳು ಇದ್ದರೆ, ಚ ತುಂಬ ಚೆನ್ನಾಗಿರುತ್ತೆ. ಈ ಹೋಟೆಲಲ್ಲಿ ಏನು ಕೊಡ್ತಾರೆ ಚಟ್ನಿ ಅದೇ ಟೇಸ್ಟ್ ಬಂದಿದೆ ಆಲ್ಮೋಸ್ಟು. ಹಾಗಾಗಿ ನಾನು ಇದು ನೋಡಿ ಗಟ್ಟಿ ಇದೆ ಅಲ್ವಾ, ಇದನ್ನು ಒಂದೆರಡು ಸಲ ಬಾಡಿಸ್ಕೊತೀನಿ. ಆ ನಂತರ ಇದಕ್ಕೆ ಪುನಃ ಒಂದು ಗ್ಲಾಸಷ್ಟು ನೀರನ್ನು ನಾನು ಸೇರಿಸ್ಕೊತೀನಿ. ನಿಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನೀವು. ತುಂಬ ಗಟ್ಟಿ ಬೇಕಂದರೆ ನೀರೇನು ಸೇರಿಸೋ ಅವಶ್ಯಕತೆ ಇಲ್ಲ, ಬಟ್ ತುಂಬ ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ ನಾನು ಎಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಅಂದರೆ ಈ ಕನ್ಸಿಸ್ಟೆನ್ಸಿ ಇರುತ್ತೆ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೂರು ನಿಮಿಷ ನಾನು ಇದನ್ನು ಚೆನ್ನಾಗಿ ಕುದಿಸ್ಕೊತೀನಿ. ಈ ಥರ ಕುದಿಸ್ಕೊಳ್ಳೋದ್ರಿಂದ ಇದನ್ನು ನಾವು ಎರಡು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು. ನೋಡಿ, ಇನ್ನು ಸ್ವಲ್ಪ ಲೈಟಾಗಿ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ನೀರನ್ನು ಆ್ಯಡ್ ಮಾಡಿದ್ದೆ ಅಲ್ವಾ, ಸೊ ಹಾಗಾಗಿ ಉಪ್ಪಿನ ಪ್ರಮಾಣ ಕಡಿಮೆ ಇರುತ್ತೆ. ಹಾಗಾಗಿ ಎಕ್ಸ್ಟ್ರಾ ಸ್ವಲ್ಪ ಉಪ್ಪನ್ನು ಕೂಡ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ಕೊಂಡೆ. ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೀರೆಕಾಯಿ ಚಟ್ನಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಬೆಸ್ಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಲ್ಮೋಸ್ಟ್ ಎಲ್ರಿಗೂ ಈ ಒಂದು ಚಟ್ನಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you friends.